ಯೋ ಫೋಕ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಚಿನ ಮಾತಾಡ್ತಾ ಇರೋದು. ಈಗ ಎಲ್ಲಪ್ಪ ಇದ್ದೀನಿ ಅಂತಂದರೆ ಹಾಸನ ಜಿಲ್ಲೆ ಅರಕಲಗೂಡು ಹತ್ರ, ಅರ್ಕಲ್ಗೂಡಲ್ಲಿರೋ, ಅಂದರೆ ಅರ್ಕಲ್ಗೂಡಿಂದ 15 ಕಿಲೋಮೀಟ್ರ್ ಇರೋ ಗೇರ್ಗುಪ್ಪೆ ಅಂತ. ಆ್ಯಕ್ಚುಲಿ ಇದು ನಮ್ಮ ಫ್ರೆಂಡವರ ಚಿಕ್ಕಮ್ಮ ಅವ್ರ ಊರು. ಸೊ ನನಗೂ ಎಲ್ಲ ಪರಿಚಯನ ಎಲ್ಲ, ಹಬ್ಬಕ್ಕೆ ಕರೀತಾಯಿದ್ರು, ಬಂದಿದ್ದು ದೀಪಾವಳಿ ಸ್ಪೆಷಲ್ ಅಂತ. ಸೊ ಇಲ್ಲೆಲ್ಲ ಜಾಸ್ತಿ ಗದ್ದೆಗಳು, ಇಲ್ಲಿ ಇನ್ನೂ ಗದ್ದೆಗಳು ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಜೋಳ ಇದೆ, ಅವೆಲ್ಲ ಒಣಗೋಗ್ಬಿಟ್ಟಿದೆ. ಇದೊಂಥರ ಕೂರ್ಗ್ ಹತ್ತತ್ರ ಸೇರುತ್ತೆ, ಸೋಮವಾರಪೇಟೆ ಆ ಕಡೆಗೆ. ಸೊ ಹಂಗಾಗಿ ಕೂರ್ಗ್ ವೆದರು ಸ್ವಲ್ಪ ಜಾಯಿನ್ ಆಗ್ಬೋದೇನೋ ಇಲ್ಲಿ. ಗದ್ದೆ ಹತ್ರ ಏನೋ ಶಿವಲಿಂಗ ಇದೆಯಂತೆ, ಹಳೇ ಕಾಲದ್ದು. ಎಷ್ಟು ವರ್ಷ ಹಳೇದು ಅಂತ ಅವ್ರಿಗೂ ಗೊತ್ತಿಲ್ಲ, ತುಂಬ ಹಳೇದು, ಏನೋ ಪವರ್ಫುಲ್ ದೇವರು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದೀವೆಲ್ಲ, ಫುಲ್ಲು ಬ್ಯಾಚ್ ಬ್ಯಾಚನೇ ಎಲ್ಲ ಬರ್ತವ್ರೆ. ನಮ್ಮ ಫ್ರೆಂಡ್ ಅವ್ರ ಫ್ಯಾಮಿಲಿ ಫುಲ್ಲು. ಇವನು ಒಂದು ತಮ್ಮ, ಬಾಲ ಒಂದು ಮಿಸ್ ಅಷ್ಟೇ ಅವನಿಗೆ. ಅಲ್ಲೇನಾ ಗಗನ್? ಬಾಲ ಕಟ್ ಮಾಡೋದು ನಾನು ಹೇಳ್ದೆ, ನಿಮ್ಮ ಅಪ್ಪಾಜಿ ಬಾಲ ಕಟ್ ಮಾಡ್ಬೇಡ ನೀನು ಹುಡ್ತಾಗ ಅಂತ, ಕಟ್ ಮಾಡಿಬಿಡ್ತು ಚೆನ್ನಾಗಿ ಕಾಣಲ್ಲ ಅಂತ. ನೀನು ಆದರೂ ಹಂಗೆ ಆಡೋದು ನಿಲ್ಲಿಸ್ತಾ ಇಲ್ಲ. ಇವತ್ತು ಸದ್ಯಕ್ಕೆ ಮಳೆ ನಿಂತೈತೆ, ಮಳೆ ಅಷ್ಟಿಲ್ಲ. ಸೊ ಹಂಗಾಗಿ ನಾವು ವಾಕ್ ಮಾಡಿಕೊಂಡು ಪರೇಡಲ್ಲಿ ಗದ್ದೆಗೆ ಕಾಲಿಡೋಣ. ಇದೇ ಕೆರೆ. ಗಗನ, ನೀನು ಇಲ್ಲೇ ಕಣ ಸಿಕ್ಕಿದ್ದು. ಮಾತಾಡಲ್ಲ ಇವ, ಮಾತಾಡಲ್ಲ, ಇಲ್ಲೇ ನೀನು ಸಿಕ್ಕಿದ್ದು. ಯಶೋದಮ್ಮ, ಗಗನ ಇಲ್ಲೇ ತಾನೇ ಸಿಕ್ಕಿದ್ದು? ಹಾಂ, ಮತ್ತು ನಂಬಂಗಿಲ್ಲ, ಅಲ್ಲಿ ಬಾಲ ಬೇರೆ ಇತ್ತು, ಮಾಯಸಪ್ಪ ಕಟ್ ಮಾಡ್ತು. ಫಸ್ಟ್ ಟೈಮ್ ಲೈಫಲ್ಲಿ ಗದ್ದೆಗೆ ಎಂಟ್ರಿ ಕೊಡ್ತಾ ಇರೋದು. ಹೋಗ್ಬೋದು, ಬಚ್ಚ ಆಗುತ್ತೆ ಅಂತ ಅಷ್ಟೇ. ಇದೆಲ್ಲ ಭತ್ತ ನಾನು ನೋಡಿರಲಿಲ್ಲ, ಫಸ್ಟ್ ಟೈಮು ಲೈವಲ್ಲಿ ನೋಡ್ತಾ ಇದ್ದೀನಿ.
ಏಯ್, ರೀಸೆಂಟ್ ನಾಟಿ ಮಾಡಿ
ರೀಸೆಂಟಾಗಿ ನಾಟಿ ಮಾಡ್ರೆ ಮಂಡಿಯಿಂದ ಕೆಳಗಿರ್ತವೆ.
ಜಾಸ್ತಿ ಆಯ್ತು.
ಎಷ್ಟು ತಿಂಗಳಾಗೈತೆಮ್ಮ ಇವಕ್ಕೆಲ್ಲ? ಇದು ಐಟಲ್ ಐತೆ ಜಾಸ್ತಿ, ಆದರೆ ಇನ್ನೂ ತೆನೆ ಬಂದಿಲ್ಲ. ಇದು ಕುಳ್ಳ ಇದೆ, ಆಗಲೇ ತೆನೆ ಬಂದಿದೆ. ಹಾಂ ಹಾಂ, ಆದರೆ ಇದು ತೆನೆ ಬಂದಿಲ್ಲ.
ಜುಲೈ
ಇವೆರಡು ಬೇರೆ ಬೇರೆ ಅನಿಸುತ್ತೆ. ಹ್ಞೂ
ಆಯ್ತು ಅಣ್ಣ, ಜೂನ್ ಜುಲೈಯಲ್ಲಿ ನಾಟಿ ಮಾಡಿರೋಣಯ್ಯ, ಈಗ ನವೆಂಬರ್ ಅಲ್ವಾ ಇದು?
ಹಾಂ ಹಾಂ,
ಆಯ್ತಣ್ಣ.
ಇವೇನು ಬರೀ ಹುಲ್ ಬೆಳೀತದ, ಭತ್ತ ಇಲ್ಲ ಈ ಕಡೆ. ಇವು ಇವು ಹಾಂ ಅಷ್ಟೇನಾ
ಅಣ್ಣ, ಇದೆ ಇಲ್ಲಿ ಇಲ್ಲಿ ಇದೇ ಭತ್ತ ಅಣ್ಣ. ಇಲ್ಲ ಬೆಳೀತು ಅಣ್ಣ, ಒಡೆ ಆಗುತ್ತೆ ಇದರಲ್ಲಿ.
ಅನ್ನ? ಅಲ್ಲ, ಇನ್ನು ಅವು ಜಾಸ್ತಿ ಕಾಣಿಸ್ತಾವಲ್ಲ.
ಇದಿನ್ನೂ ಒಡೆ ಆಗಿಲ್ಲ ಅಣ್ಣ.
ಹಾಂ,
ಹ್ಞೂ, ಇದು ರಾಜಮುಡಿ ಹುಲ್ಲು.
ಹೈಟ್ ಬರುತ್ತಾ ರಾಜಮುಡಿ?
ಹ್ಞೂ, ಹುಲ್ಲು ರಾಜಮುಡಿಲಿ ಹುಲ್ಲು ಮತ್ತೆ ಭತ್ತ ಎರಡು ಐಟ ಬರುತ್ತೆ.
ಹಾಂ, ಅಂದರೆ ದಪ್ಪ ದಪ್ಪ ಅಕ್ಕಿ ಥರ ಉದ್ದ. ಹಾಂ ಹಾಂ,
ಅಕ್ಕಿ ಜಾಸ್ತಿ ಬರುತ್ತೆ, ಹುಲ್ಲು ಮತ್ತೆ ಐಟ ಬೆಳೆಯುತ್ತೆ. ಬೇರೆ ಭತ್ತಗಳ ಎಲ್ಲ ಹೆಂಗೆ ಅಂತಂದರೆ ಅಕ್ಕಿ ಜಾಸ್ತಿ ಬರುತ್ತೆ, ಹುಲ್ಲು ಕಮ್ಮಿ ಬರುತ್ತೆ.
ಹುಲ್ ಕಮ್ಮಿ ಬರುತ್ತೆ.
ಹ್ಞೂ,
ಇವು ಯಾವ ರೇಂಜ್ಗೆ ಅಂದರೆ ನೋಡಿ, ನನಗೆ ಅದೇ ಮಟ್ಟಕ್ಕಿದೆ ಫುಲ್ಲು. ಗದ್ದೆ ಟೂರ್ ಬನ್ನಿ. ಮಲೆನಾಡಲ್ಲ, ಮಲೆನಾಡು ಅಂತ ಹೇಳೋಕ್ಕಾಗಲ್ಲ, ಹಾಸನ ಗದ್ದೆ ಟೂರ್. ಹೇಮಂತ, ತೆಂಗೆಲ್ಲ ಕಡಿಮೆನಾ ಇಲ್ಲಿ?
ತೆಂಗು ಕಮ್ಮಿನ ಅಣ್ಣ, ಆ ತೋಟ ಮಾಡ್ಕೊಂಡವ್ರೆ.
ತೆಂಗಿಲ್ಲ, ಬರೀ ಇದಕ್ಕಷ್ಟೇ, ಓನ್ ಯೂಸಿಗಷ್ಟೇ.
ಜಾಸ್ತಿ ಭತ್ತ.
ಹ್ಞೂ.
ನಮ್ಮ ಥರ ಹಂಗೆ ಕೊಬ್ಬರಿ ತೆಂಗಿನಕಾಯಲ್ಲೇ ಬೆಳಿ ಇದು ಜೀವನ ಮಾಡ್ತಾ ಇಲ್ಲ ಇಲ್ಲಿ.
ಬಾ ಅಲ್ಲಿ ಹತ್ರ.
ಇಲ್ಲಿ ಅಕ್ಕಿ ಕಳಿಸ್ತಾರಲ್ಲ, ನಾವು ಅಕ್ಕಿ ಕಾಯಿ ತುರಿ ಕಳ್ಸೋದು.
ಇಲ್ಲಿ ಭತ್ತ, ಭತ್ತ, ಶುಂಠಿ ಇದೇನಾ?
ಇದೆಲ್ಲ ಶಿವ.
ಶಿವ ಮುಂದೆ ಐತೆ, ಅಲ್ಲಿ ಹೋಗ್ಬೇಕು.
ಅಲ್ಲಿ ಅಲ್ಲಿ ಹೋಗೋಕ್ಕಾಗ ಡೌಟ್. ಒಂದು ಗುಡ್ಡದಂಗೆ ಐತೆ ನೋಡು ಸಣ್ಣದಾಗಿ, ಅದೇನೆ.
ಯಾರು ಬರ್ತೀರಿವ ನನ್ನ ಜೊತೆ?
ಬಾ.
ಯಾವ್ದು ಮುಳ್ಳದು?
ಅದಿಲ್ಲ ಅಣ್ಣ, ಅಲ್ಲಿ ಫುಲ್ ಮೇಲೆ ಇದೆಯಲ್ಲ ಅಣ್ಣ, ಅಲ್ಲಿ
ಕೆನೆ ಡಿಫ್ರೆಂಟ್ ಇರುತ್ತೆ.
ಏಕ ಲಾಸ್ಟ್.
ಟಾಪು ಇದೆಲ್ಲ
ಹ್ಞೂ
ಅಲ್ಲಿಗೆ ಹೆಂಗ್ ಹೋಗೋದು?
ಮೇಲೆ ಸ್ವಲ್ಪ, ಅವು ಬೇರೆ ಭತ್ತ, ಸಿದ್ದು ಸಣ್ಣ
ಹ್ಞೂ ಹ್ಞೂ.
ಲಾ ಎಂಥವ್ರು ಹಾವು ಪಾವು ಇದ್ದವು ಲಾ ಗಗನ ಮತ್ತೆ.
ಅಂತ.
ಎಲ್ಲಿ? ಅದೇ ಇದ್ರ ಹತ್ರನಾ ದೇವಸ್ಥಾನ ಇರೋ?
ಹಾಂ, ಇಲ್ಲ ಅಣ್ಣ, ಇಲ್ಲ, ಮುಂದೆ ಹೋಗ್ಬೇಕು. ಅದು ಕಲ್ಲು ಉಚ್ಕೊಂಡಿರುತ್ತೆ.
ಅಲ್ಲೇ ಇರ್ರಿ, ಇನ್ ಬರೋಕ್ಕಾಗಲ್ಲ, ಅಲ್ಲೇ ಇರ್ರಿ.
ಇಲ್ಲಿಂದ ಅಣ್ಣ ಆ ಕಲ್ಲು ಮಂಟಿಯಿಂದ
ಹ್ಞೂ ಹ್ಞೂ
ದಾಟೋದೆಲ್ಲ ಕಷ್ಟ.
ಮುಂದಕ್ಕೆ ಹಿಂಗೆ ಬಂದು ಅಲ್ಲಿ ಬೇಲೆ ಕಾಣಿಸ್ತೈತಲ್ಲ, ಆ ನೀಟಿಗೆ ಹೋಗ್ಬೇಕು ಹಿಂಗೆ ಮ್ಯಾಕೆ.
ಹ್ಞೂ. ಹಾಂ,
ಆ ನೀಟಲ್ಲಿ ಕಲ್ಕೊಂಬೈತಲ್ಲ, ಆ ನೀಟು ಬರುತ್ತೆ ಹಿಂಗೆ.
ನಿಮ್ದಾ? ಹಾಂ, ನಿಮ್ದಾ?
ನಮ್ದಷ್ಟು ಈ ಬೌಂಡ್ರಿ ಇದಿಷ್ಟು ಎಲ್ಲ.
ಹ್ಞೂ.
ಏಯ್ ಮತ್ತೆ
ಏಯ್ ಹುಷಾರು,
ಏ ಅಲ್ಲೇ ಇರಿ, ಇಲ್ಲ ಅಂಟುತ್ತೆ.
ಅಲ್ಲೇ ಇರ್ರಿ, ಇಲ್ಲಿ ಭಾಳ ಇದಾಗ್ತೈತೆ.
ಬರೋಕಾಲ ಅಲ್ಲೇ ರೀ.
ನಡಿ ನೀನು.
ನಿಧಾನಕ್ಕೂ ಅಲ್ಲಲ್ಲ, ಫುಲ್ ಕಚಕ ಪಚಕ ಆಗುತ್ತೆ. ಅವರು ಬರ್ತಾರತ್ಲಾಗ
ವಾ, ಇವರು ಬರ್ತಾರೆ ಕಣೋ, ಭಾರತಮ್ಮ ಸವಿತಾ ಎಲ್ಲರೂ.
ಎಲ್ಲರೂ ಬಂದರು. ಪಾಪ ಪಾಪ ಅಲ್ಲ, ಜಾರ್ ಬೀಳ, ಒಳ್ಳೆ ತಮ್ಮನೆಲ್ಗೆ ಹಾಕ್ತೀನಿ.
ಇದು ಇದು ಹೆಂಗಾಗಿದೆ ಅಂದ್ರೆ ಪ್ರೆಸೆನ್ಸ್ ಈಗ
ಏಯ್ ಜಾರ್ ಬೀಳಲ್ಲ.
ಅಲ್ಲ ಹೇಳತ್ತಿರೋ, ಇದು ಯಾವ ಥರ ಆಗ್ತಾ ಇದೆ ಅಂದ್ರೆ, ಈ ಫಾರಿನರ್ಸ್ ಬಂದ್ಬಿಟ್ಟು ಈ ನಮ್ಮ ಗೋವಾದಲ್ಲಿ ಇದು ಮಾಡ್ತಾರಲ್ಲ,
ಹಾಂ, ಇಂಡಿಯಾ ಇಂಡಿಯಾ
ಆ ಟೈಪ್ ಆಯ್ತು.
ಆ ಟೈಪ್ ಆಗಿದೆ. ನಾವ್ ಇಲ್ಲಿಗೆ ಬಂದು ಇದು ಮಾಡ್ತಾ ಇರೋದು.
ಅಲ್ಲ, ನಾವೇ ಹಳ್ಳಿಯರು. ಹಳ್ಳೀಲಿ ಇನ್ನೊಂದು
ನಾವೇ ಹಳ್ಳಿರು, ಹಳ್ಳಿಯಲ್ಲಿ ಇನ್ನ ಎಕ್ಸ್ಪ್ಲೋರ್ ಮಾಡಕ್ ಬಂದಿದ್ದೀವಿ.
ಎಲ್ಲ ಜಿಜಿ
ಇದೇ ದೇವರು ಅಣ್ಣ, ಅಲ್ಲೈತೆ ಲಿಂಗ.
ಇದು ಭೂಮಿ ಉಳುಮೆ ಮಾಡುವಾಗ ನೇಗ್ಲಿಗೆ ಇದು ಸಿಕ್ಕಿದೆ
ಹಾಂ ಹಾಂ, ಸಿಕ್ಕಿರೋದು ಲಿಂಗ.
ಆ ಜಾಗ ಐತಲ್ಲ, ಅದೇನಾ? ಖಾಲಿ ಐತಲ್ಲ ಅದ?
ಹಾಂ, ಅಲ್ಲೇ ಅಣ್ಣ.
ಅದು ಏನಂತ ಅದು ಅಗ್ದು ಅಗ್ದು ನೋಡಿದಾಗ
ಇದು
ಅಲ್ಲ ಐತಂತೆ.
ಆ ಕಡೆ ಇದೆ.
ಇಲ್ಲೆಲ್ಲ ಕಾಣಿಸ್ತದೆ, ದೇವಸ್ಥಾನ ಇದೆ ಅನ್ಸುತ್ತೆ ಇಲ್ಲಿ. ಮುಂಚೆ ಇತ್ತೇನೋ ಈ ಕಲ್ಗಳೆಲ್ಲ ಕೆತ್ತನೆ ಮಾಡಿರೋ ದೇವಸ್ಥಾನ ಥರ ಎಲ್ಲ ಇದೆ ಅನ್ಸುತ್ತೆ.
ಎಲ್ಲ ಇದೆ.
ಇಲ್ಲ, ಮೇ ಬಿ ಕಟ್ಟಕ್ಕೆ ಟ್ರೈ ಮಾಡಿದಾರೇನೋ.
ಹ್ಞೂ, ಇದೆ.
ಬರ ಈ ಕಡೆ ಗಗನ, ನೋಡಾಯ್ತಾ?
ಬನ್ನಿ.
ನೀನು ಬಾಯಿ ಕಡೆಗೆ.
ನೀರೈತೆ, ಒಳಗಡೆ ಇರ್ಬೇಕು ಅಂತ ಕಾಣುತ್ತೆ ದೇವಸ್ಥಾನ. ಹುಲ್ ಬೆಳ್ಕೊಂಡೈತೆ.
ಏ, ಆ ಭತ್ತ ಎಲ್ಲ ತುಳ್ದು ಹಾಳು ಮಾಡ್ಬೇಡ, ಬಾ, ನೋಡಾಯ್ತು ತಾನೆ.
ನಾನೇನು ತುಳ್ದಿಲ್ಲ ನೋಡು.
ನೀರಿದೆ.
ಹ್ಞೂ, ಇದೆ ಇದೆ, ಲಿಂಗ ಇದೆ. ಕುಂಕುಮ ಇಟ್ಟಿದ್ದಾರೆ. ಇಲ್ಲೇ ಇದೆಯಲ್ಲ. ಇಲ್ಲೇ ಅಂದರೆ ತಲೆ ಮಾತ್ರ
ತಲೆ ಮಾತ್ರ ಕಾಣುತ್ತೆ. ಮೊದಲು ಪೂಜೆ ಗೀಜೆ ಮಾಡ್ಯಾರೆ.
ಒಳ್ಳೇದು ಮಾಡಪ್ಪ ಎಲ್ಲರಿಗೂ. ಇಲ್ಲಿ ನೀಟಾಗಿ ಗೊತ್ತಾಗ್ತಾ ಇದೆ ದೇವ್ರು ಇರೋದಕ್ಕೂ ಇಲ್ಲಿ ಕಲ್ಲುಗಳು ಇರೋದಕ್ಕೂ. ಅದು ಶೇಪಲ್ಲಿ ಕೆತ್ತನೆ ಮಾಡಿ. ನೋಡಿ, ಇದೆಲ್ಲ ಕಾರ್ವಿಂಗ್ಸ್ ಆಗಿದೆ, ನೀಟಾಗಿ ಕೆತ್ತನೆ ಮಾಡಿರ್ತಾರೆ. ಸೊ ಹಂಗಾಗಿ ನಾನಾ ರೀತಿ ಕಾರಣಗಳಿಂದ ಕಟ್ಟೋದು ನಿಂತಿರುತ್ತೆ. ಒಳಗೂ ಇರ್ತವೆ ಕಲ್ಲುಗಳು, ಗದ್ದೆ ಅಲ್ವಾ, ಕಾಣಲ್ಲ.
ಬಾರಣ, ಅಲ್ಲೆಲ್ಲ ನೋಡೋಣ.
ಮುಂಚೆ ಮಣ್ಣಿನ ಗಾತ್ರ ಕಮ್ಮಿ ಇತ್ತು ಅನ್ಸುತ್ತೆ, ಅವಾಗ ಲಿಂಗವೆಲ್ಲ ಇತ್ತೇನೋ. ಆಮೇಲೆ ಮಣ್ಣು ಜಾಸ್ತಿ ಆಗಿರುತ್ತೆ, ಹಂಗಾಗಿ ಕಟ್ಟಿರಲ್ಲ. ಇಲ್ಲಿ ಏನಾದ್ರು ತಪ್ಪು ಮಾಡಿ, ಇಲ್ಲಾಂದರೆ ಹೆಣ್ಮಕ್ಳು ರಜೆ ಟೈಮಲ್ಲಿ, ಡೇಟ್ ಆಗಿರೋ ಟೈಮಲ್ಲಿ ಆ ಥರ ಎಲ್ಲ ಬಂದರೆ ಏನೇನೋ ಇದೆ ರೀಸನು, ಸರ್ಪ ಎಲ್ಲ ಬರುತ್ತೆ ಅಂತಂತಾರಲ್ಲ. ಮತ್ತೆ ಬೇರೆ ಏನಿದೆ ಸ್ಪೆಷಲು ಅಂದರೆ ಇಲ್ಲಿ ಗದ್ದೆ ನಾಟಿ ಮಾಡೋಕ್ಕೂ ಮುಂಚೆ ಪೂಜೆ ಇಲ್ಲಿಗೆ ಫಸ್ಟು
ಪೂಜೆ ಮಾಡ್ತಾರೆ ಎಲ್ಲರೂ.
ಎಲ್ಲರೂ ಪೂಜೆ ಮಾಡ್ತಾರೆ. ಆಮೇಲೆ ಪೈರು ತೆಗಿಬೇಕು.
ಗಂಡು ಮಕ್ಳು ಮಾತ್ರ ಪೂಜೆ ಮಾಡ್ಕೊಂಡು ಎಲ್ಲ ಇರುತ್ತೆ.
ಗಂಡು ಮಕ್ಳು ಮಾತ್ರ ಪೂಜೆ ಹಾಂ, ಅದಕ್ಕೆ ಹಂಗೆ ಮತ್ತೆ ಕುಯ್ಯೋ ಟೈಮಲ್ಲೂ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರಲ್ಲ.
ಪೂಜೆ ಮಾಡ್ತಾರೆ.
ಆಯ್ತು, ನೀನು ಬಾ. ನನಗಿಂತ ಈಟಿಗೆ ಬಾ.
ಎಲ್ಲರೂ ಹಿಂಗ್ ಗ್ರೂಪಲ್ಲಿ ನಿಂತ್ಕೊಂಡ್ ತಕ್ಕೊಳ್ರಿ ಇಲ್ಲ.
ಹಾಂ, ಬರ್ರಿ ನಿಂತ್ಕೊಳ್ಳಿ, ಗ್ರೂಪ್ ಫೋಟೋ ಟೈಮ್.
ಬಂದ್ರ ಎಲ್ರು ಬಂದ್ರವಾ?
ಸಚಿ, ನಾನು ತಕೊಂತೀನಿ, ನೀನ್ ತೆಗಿಯೋಗು.
ಏ ನಿಂತ್ಕೊಳ್ಳಿ ಅಲ್ಲ, ಏ ನಿಂತ್ಕೊಳ್ಳಿ.
ಬರ್ವಾ, ಬರ್ರವಾ, ಬಂದಿರೋದೇ ಗದ್ದೆಗೆ ಬರ್ರಿ. ಬರ್ರಿ ಚಿನ್ನ. ಯಾಕ್ ರುಜು? ಗಂಗಾ, ಬಾ.
ಹಾಂ, ಇಲ್ಲ ನೋಡಿ, ಇದೆಲ್ಲ ಮಳೆ ನೀರಲ್ಲ, ಕೆರೆ ನೀರು, ಮಳೆ ನೀರು.
ಹಂಗೆ ಮೇಕಿಡ್ಕಲೆ ಹಿಂದ್ಗಡೆಯ.
ಏಯ್, ಬೆಳೆ ಹಾಳು ಮಾಡ್ಬೇಡ ಗಗನ ನೀನು. ಅವನ್ನ ಯಾಕೆ ಇಟ್ಕೊಂತೀಯ?
ಸೊ ನೀವೆಲ್ಲ ಖಾಲಿ ಖಾಲಿ ಕಬ್ಬೆದ್ ಬರ್ತಾ ಇದಾವಲ್ಲಿ.
ಸವಿತಂದ ಇದು ಯಾರ್ದಪ್ಪ ಗೊತ್ತಿಲ್ಲ.
ಕಾಲುಂಗ್ರ ಸವಿಯದೇ ಇರ್ಬೇಕು ಬಹುಶಃ. ಎಲ್ಲಿ? ಸವಿದೆಯಾ?
ಸವಿ ಬೆಳ್ಳಿ ಕಾಲುಂಗುರ ಟಿಡಿಡಿಡಿ.
ಬೆಳ್ಳಿ ಕಾಲುಂಗುರ.
ಇಲ್ಲೇ ನಾವು ಹಿಂಗೆ ಕಚ್ಕ ಪಚ್ಕ ಅನ್ಸ್ಬಿಟ್ಟವ್ರು.
ಅದ್ ನೋಡಲ್ಲಿ.
ಹ್ಞೂ.
ಅಲ್ಲ, ಇದೇ ಅಲ್ಲ ಏಡಿ.
ಎಲ್ಲಿದೆ?
ಇಲ್ಲೇ ಏಡಿ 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 ಏಡಿ. ಓಡಿ ಓಡಿ.
ಬದುಕಿದೆಯಾ?
ಏ, ಓಡ್ತೈತೆ ಅದಕ್ಕೆ.
ಹೌದಾ?
ಏಡಿ ಅದೇ ಟೂ ವೇ, ಎರಡೆರಡು ಮುಳ್ಳು ಅದು.
ಓ ಹಾಂ ಹಾಂ. ಏ, ಅದು ತಿಂತಾರ್ ಕಣೋ.
ತಿಂತಾರೆ ಗೊತ್ತು. ಓ ಓ ಓ ಓ ಮಚ್ಚ, ಬಿದ್ದಿರೋ ಒಳ್ಳೆ ಕಂಟೆಂಟ್ ಆಗಿರೋದಲ್ಲ, ರೆಕಾರ್ಡ್ ಮಾಡ್ತಿದ್ದೆ.
ಹಾಸನವನು ಹಾಸನವನು
ಏಯ್ ಬೀಳ ಮಚ್ಚ, ಬೀಳ ಒದಿಲ್ಲ ಇಲ್ಲ ನಾನು ಓಡೋಯ್ತಿದ್ದಲ್ಲ.
ಇದು ಮಾಡ್ಬೇಕು. ಅಮ್ಮ ಸರಿ
ಬೀಳಿಲ್ಲ, ಬರೀ ಕಾಲು ಮಾತ್ರ ಕೆಳಗಿಟ್ಟೆ ಅಷ್ಟೇ. ಬಿದ್ದಿರೋ ನಂದೇ ಕಂಟೆಂಟ್ ಹೆವಿ ಆಗಿ ಹೋಗಿರೋದು. ಗದ್ದೆಲಿ ಸ್ನಾನ.
ಬಾ ನಮ್ ಗಂಗ
ಹೇಮಂತ, ಕೆರೆ ಒಳಗೆ ಸುಳಿ ಇದೆಯಾ? ಹಾಂ,
ಬಾ ರುಚಿ ಕಾಲ್ ತೊಳ್ಕೊಂಬ.
ಇವ್ರು ಮತ್ತೆ ಕಬ್ಬೆ ಬಿಡಿಸ್ತಾರೆ ಇವರು. ನಾನು ಬೇರೆ ಸೈಡ್ ಹೋಯ್ತೀನಿ. ಏಯ್, ಹಿಂದೆನೇ ಇರಲಿ ಗಗನ.
ಯಾರಿಗಾರು ಬೇಕಾದ್ರೆ ಹೇಳ್ರಿ.
ಯಾರ್ಯಾರು ಏನೇನು ತೊಳ್ಕೊಂಡಿರ್ತಾರೋ, ನಾವು ಕಾಲು ತೊಳ್ಕೊಂಡ್ವಿ ಅಲ್ವಾ ಪಾಪ ರಂಗ? ಯಾರ್ಯಾರು ಏನೇನು ತೊಳ್ಕೊಂಡಿರ್ತಾರೋ, ನಾವು ಕಾಲು ತೊಳ್ಕೊಂಡ್ವಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ఛీ! ఎందుకులే నీకు ఈ వేస్ట్ బతుకు? ఛీ!
ವಾಮೆಟಾನ ನೋಡಿ, ಇಲ್ಲಿಗೆ ಗೇರ್ಗುಪ್ಪೆ ಸುಮ್ಮನೆ ಹಂಗೆ ಲೈಟ್ ಟೂರ್ ಮುಗೀತು. ಗದ್ದೆ ಯಾಕೆಂದರೆ ವಿಡಿಯೋ ಮಾಡಿದ್ದು, ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು ಗದ್ದೆ ಒಳಗೆ. ನೋಡಿರಲಿಲ್ಲ, ದೂರದಿಂದ ನೋಡಿದೆ ಅಷ್ಟೇ, ಒಳಗೆಲ್ಲ ಕಾಲಿಟ್ಟಿರಲಿಲ್ಲ. ಮತ್ತೇನೋ ದೇವರು ಅಂದರು, ಅಲ್ಲಿ ಶಿವಲಿಂಗ ಇದೆ ಅಂದರು. ಸೊ ಹೆವಿ ಪವರ್ಫುಲ್ಲು, ಒಳ್ಳೇದು ಅಂತ ಅಂದ್ಬಿಟ್ಟು ಅಂದರು. ಸೊ ಹಂಗಾಗಿ ಬಂದಿದ್ವಿ ಇಲ್ಲಿ ವಿಸಿಟ್ ಹಾಕಿದ್ರಿಂದ. ಸೊ ಹಂಗೆ ನಿಮಗೂ ತೋರಿಸ್ದೆ ನನ್ನ ಎಕ್ಸ್ಪೀರಿಯೆನ್ಸು. ಜೊತೆಗೆ ಬಂದಿದ್ದು ನಮ್ಮ ಫ್ರೆಂಡ್ ಅವ್ರ ಫ್ಯಾಮಿಲಿಯವ್ರ ಜೊತೆಗೆ. ನಾನು ಊಟದಾಗಿಂತ ಗೊತ್ತಿರೋರೆ ನಮ್ಮ ಫ್ಯಾಮಿಲಿನೇ ಅದೂ. ಈ ಗಿಡ ಐತಲ್ಲ, ಇದನ್ನೆಲ್ಲರೂ ನೋಡಿರೋಕೆ ಚಾನ್ಸ್ ಇಲ್ಲ ಸಿಟಿಲಿರೋರು, ಬಟ್ ವರ್ಡ್ ಮಾತ್ರ ಯೂಸ್ ಮಾಡಿರ್ತಾರೆ ಈ ಗಿಡದ ಹೆಸ್ರನ್ನು. ಯಾವುದಂತ ಹೇಳಿ ನೋಡೋಣ.
ಇದಾವೆ ಅಲ್ಲಿಗೆ ಬೇರೆ ಹೋಗ್ರಿ.
ಹಳ್ಳಿ ಹಾಡು ತಂದ ನಾನ, ಹಳ್ಳಿ ಪಾಡು ತರನ, ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.